ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಮೋಸವಾಗಿದೆ ನಮ್ಮ ಬೀಡಿ ಬದುಕಿಗೆ, ದ್ರೋಹವಾಗಿದೆ ನಮ್ಮ ದುಡಿದ ಕೂಲಿಗೆ. ನಮ್ಮ ದುಡಿತವೇ ದಣಿಯ ಜೇಬು ಸೇರಿದೆ, ಕಣ್ಣ ಮುಚ್ಚಿಯೇ ಸರಕಾರ ನುಂಗಿದೆ. ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಧನಿಯ ವಂಚನೆ ಎಂಟು ವರ್ಷವಾದವು, ಇಲಾಖೆ ಮಂತ್ರಿಗೆ ಮನವಿ ರಾಶಿಯಾದವು. ಬೀಡಿ ಧನಿಗಳ ಕೇಳೋರಿಲ್ಲವಾಯಿತು, ಕಣ್ಣ ನೀರಲೇ ನಮ್ಮ ಬದುಕು ನೆನೆಯಿತು. ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಆಳುವವರಿಗೆ ಕಿವಿಯೇ ದೂರವಾಯಿತೆ, ಅಧಿಕಾರಿ ವರ್ಗಕ್ಕೆ ಕಣ್ಣು ಕಾಣದಾಯಿತೆ. ಬೀಡಿ ದನಿಗಳ ದುಡ್ಡು ಪರದೆಯಾಯಿತೆ, ನ್ಯಾಯ ಕೇಳುತ್ತಾ ನಮ್ಮ ಬದುಕು ಸವೆದಿದೆ. ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಶಾಸಕಾಂಗವೇ ಶೋಷಕಾಂಗವಾಗಿದೆ, ಬೀಡಿ ಧನಿಗಳ ಜೊತೆ ಸಂಘವಾಗಿದೆ. ನಿಮ್ಮ ದ್ರೋಹದೇ ನಮ್ಮ ಸಹನೆ ಮೀರಿದೆ, ನ್ಯಾಯಕ್ಕಾಗಿಯೇ ಹೋರಾಟ ಸಾಗಿದೆ. ನ್ಯಾಯ ಗಳಿಕೆಯೇ ನಮ್ಮ ಗುರಿಯು ಆಗಿದೆ, ಗೆಲುವು ತನಕವೂ ಸಮರ ನಮ್ಮದಾಗಿದೆ. ನ್ಯಾಯ ಗಳಿಕೆಯೇ ನಮ್ಮ ಗುರಿಯು ಆಗಿದೆ, ಗೆಲುವು ತನಕವೂ ಸಮರ ನಮ್ಮದಾಗಿದೆ. ಗೆಲುವು ತನಕವೂ ಸಮರ ನಮ್ಮದಾಗಿದೆ.
ಗೆಲುವು ತನಕವೂ ಸಮರ ನಮ್ಮದಾಗಿದೆ.
ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಮೋಸವಾಗಿದೆ ನಮ್ಮ ಬೀಡಿ ಬದುಕಿಗೆ, ದ್ರೋಹವಾಗಿದೆ ನಮ್ಮ ದುಡಿದ ಕೂಲಿಗೆ. ನಮ್ಮ ದುಡಿತವೇ ದಣಿಯ ಜೇಬು ಸೇರಿದೆ, ಕಣ್ಣ ಮುಚ್ಚಿಯೇ ಸರಕಾರ ನುಂಗಿದೆ. ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಧನಿಯ ವಂಚನೆ ಎಂಟು ವರ್ಷವಾದವು, ಇಲಾಖೆ ಮಂತ್ರಿಗೆ ಮನವಿ ರಾಶಿಯಾದವು. ಬೀಡಿ ಧನಿಗಳ ಕೇಳೋರಿಲ್ಲವಾಯಿತು, ಕಣ್ಣ ನೀರಲೇ ನಮ್ಮ ಬದುಕು ನೆನೆಯಿತು. ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ? ಆಳುವವರಿಗೆ ಕಿವಿಯೇ ದೂರವಾಯಿತೆ, ಅಧಿಕಾರಿ ವರ್ಗಕ್ಕೆ ಕಣ್ಣು ಕಾಣದಾಯಿತೆ. ಬೀಡಿ ದನಿಗಳ ದುಡ್ಡು ಪರದೆಯಾಯಿತೆ, ನ್ಯಾಯ ಕೇಳುತ್ತಾ ನಮ್ಮ ಬದುಕು ಸವೆದಿದೆ. ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ ಸ್ವಾಮಿ ನ್ಯಾಯ ಎಲ್ಲಿದೆ?
ಶಾಸಕಾಂಗವೇ ಶೋಷಕಾಂಗವಾಗಿದೆ, ಬೀಡಿ ಧನಿಗಳ ಜೊತೆ ಸಂಘವಾಗಿದೆ. ನಿಮ್ಮ ದ್ರೋಹದೇ ನಮ್ಮ ಸಹನೆ ಮೀರಿದೆ,
ನ್ಯಾಯಕ್ಕಾಗಿಯೇ ಹೋರಾಟ ಸಾಗಿದೆ. ನ್ಯಾಯ ಗಳಿಕೆಯೇ
ನಮ್ಮ ಗುರಿಯು ಆಗಿದೆ, ಗೆಲುವು ತನಕವೂ ಸಮರ ನಮ್ಮದಾಗಿದೆ. ನ್ಯಾಯ ಗಳಿಕೆಯೇ ನಮ್ಮ ಗುರಿಯು ಆಗಿದೆ, ಗೆಲುವು ತನಕವೂ ಸಮರ ನಮ್ಮದಾಗಿದೆ. ಗೆಲುವು ತನಕವೂ ಸಮರ ನಮ್ಮದಾಗಿದೆ.
ಗೆಲುವು ತನಕವೂ ಸಮರ ನಮ್ಮದಾಗಿದೆ.